ನಮಸ್ತೆ, welcome back. ಇವತ್ತು ರಾತ್ರಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವ್ಲಾಗ್ ನೋಡಿರ್ತೀರ, ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಸಿದ್ವಿ, ಕಾರ್ಯಕ್ರಮ ಆಗಿತ್ತು. ಅದೇ ದಿನ ಸಂಜೆ ನಾನು ಮತ್ತು ಅತ್ತೆ ಇವರು ಮಗುನೆಲ್ಲ ಕರ್ಕೊಂಡು ಅಲ್ಲೇ ಊರಲ್ಲಿ ಒಂದು ಸೈಕಲ್ ಸರ್ಕಸ್ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಸರಿ ನೋಡ್ಕೊಂಬರೋಣ ಅಂತ ಬಂದಿದ್ವಿ. ಹೋದಾಗ ಅವರೆಲ್ಲ ಡಾನ್ಸು ಅದೆಲ್ಲ ಮಾಡ್ತಾಯಿದ್ರು. ಅದಾದಮೇಲೆ ಸೈಕಲ್ ಸರ್ಕಸ್ ಶುರು ಆಯಿತು. ತುಂಬ ಅಂದರೆ ನೋಡಿದ್ರೇ ಭಯ ಆಗ್ತಾಯಿತ್ತು, ಆ ಥರ ಸರ್ಕಸ್ ಮಾಡ್ತಾಯಿದ್ರು ಪಾಪ. ಈ ಥರ ಊರ ಊರಲ್ಲಿ ಟೆಂಟ್ ಹಾಕಿ ಅವರ ಒಂದು ಕಲೆನ ಪ್ರದರ್ಶನ ಮಾಡ್ತಾರೆ. ನಮ್ಮೂರಲ್ಲಿ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಈ ಥರದ್ದು ಸಾಹಸಗಳು ಯಾವುದೇ ಆದರೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಊರಿನ ಸುಮಾರು ಎಲ್ಲರೂ ಬಂದಿದ್ದರು, ನಾವು ಕೂಡ ಹೋಗಿ ನೋಡಿಕೊಂಡು ಸಪೋರ್ಟ್ ಮಾಡಿ ಬಂದ್ವಿ. ಮಾಡೋ ಸಾಹಸ ನೋಡಿದ್ರೆಲ್ಲ ಪಾಪ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿಯೇ ಮಾಡ್ತಾಯಿದ್ರು, ಏನೋ ಟ್ರೈನಿಂಗ್ ಎಲ್ಲ ತೊಗೊಂಡಿದ್ದಾರೆ ಅಂತೆ. ಸೊ ರಾತ್ರಿ ನೋಡಿ ನಾವು ಹಾಗೆ ರಾತ್ರಿ ವಾಪಸ್ ಹೋದ್ವಿ. ಅದಾದಮೇಲೆ ನಾನು ವ್ಲಾಗ್ ಏನು ಕಂಟಿನ್ಯೂ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಬೆಳಗ್ಗೆ ನಮ್ಮಲ್ಲಂತೂ ಪ್ರತಿದಿನ ತಿಂಡಿಗೆ ದೋಸೆನೇ ಮಾಡಿರ್ತಾರೆ. ಸೊ ದೋಸೆ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇತ್ತು. ನಾವು ಕೂಡ ಎದ್ದು ಬಂದಿದ್ವಿ. ಅನಗಂತೂ ಬೆಕ್ಕು ಕಂಡ್ರೆ ಬೆಕ್ಕನ ಹತ್ರ ಇರ್ತೀನಿ, ಆಟ ಆಡ್ತೀನಿ ಅಂತ ಥರ ಮಾಡ್ತಾಳೆ. ಸೊ ಹಾಗೆ ಬೆಕ್ಕನ ಹತ್ರನೇ ಕುತ್ಕೊಂಡಿದ್ದಾಳೆ. ಮಕ್ಕಳಿಗೆ ಊರಿಗೆ ಹೋದಾಗ ಎಲ್ಲ ಪ್ರಾಣಿಗಳೆಲ್ಲ ನೋಡೋದಕ್ಕೆ ಸಿಗುತ್ತೆ. ಸೊ ಹಾಗೆ ಕೈ ಕಾಲು ಮುಖ ತೊಳೆದು ದೇವ್ರಿಗೆ ನಮಸ್ಕಾರ ಮಾಡಿ ಆನಂತರ ಒಂದು ಸ್ವಲ್ಪ ವಾಕ್ ಮಾಡಬೇಕು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಬೇಗ ಮಾವ ಪೂಜೆ ಎಲ್ಲ ಮಾಡಿಬಿಡ್ತಾರೆ. ಕತ್ತಲೆ ಇದ್ದಾಗಲೇ ಹೂವು ಎಲ್ಲ ಕಿತ್ಕೊಂಬಂದು ಆನಂತರ ಬೇಗ ಪೂಜೆ ಆಗಿಬಿಡತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ, ಹೂವಂತೂ ಮನೆಯಲ್ಲಿ ಮನೆ ಸುತ್ತಮುತ್ತ ತುಂಬಾ ಹೂವು ಆಗಿರುತ್ತೆ. ಸೊ ಅದೇ ಸಾಕಾಗುತ್ತೆ. ಸೊ ಹಾಗೆ ಒಂದು ರೌಂಡ್ ಹೊರಗಡೆ ಹೋಗೋಣ ಅಂತ ಬಂದೆ. ಅನಗನ ಮನೆ ಒಳಗಡೆನೆ ಇವ್ರ ಹತ್ರ ಬಿಟ್ಟು ಬಂದಿದ್ದೆ. ಬಟ್ ಅಮ್ಮ ಹೊರಗಡೆ ಹೋಗಿದ್ದಾಳೆ ಅಂತೇಳಿ ಅವಳು ಅನಂತರ ಓಡಿ ಬಂದುಬಿಟ್ಲು. ಸೊ ಈ ಥರ ವಾತಾವರಣ ತುಂಬ ಚೆನ್ನಾಗಿರುತ್ತೆ.
ಬಂದ್ಬಿಟ್ಟಿ ಒಬ್ನೆಯ?
ಓ ಮೈ ಗಾಡ್, ಕೋಲ್ಡ್ ಆಗ್ತು, ಹೋಗು ಮಗ.
ಅನಗ ಅಂತೂ ಸಿಕ್ಕಾಪಟ್ಟೆ ಓಡಿದ್ದು ಓಡಿದ್ದು ಇದೇ ಥರ ಓಡ್ತಾ ಇರ್ತಾಳೆ. ಎಲ್ಲಿ ಬಿದ್ದುಬಿಡ್ತಾಳೆ ಅಂತ ಭಯ ಆಗುತ್ತೆ. ಓಡಬೇಡ ಓಡಬೇಡ ಅಂತ ಕೂಗಿದ್ರು ಓಡಿ ಓಡಿ ಹೋಗ್ತಾ ಇದ್ದಾಳೆ. ಹಾಗೆ ಇದೆಲ್ಲ ನಮ್ಮ ಅತ್ತೆ ಗಿಡಗಳು, ಹೂವಿನ ಗಿಡ, ಗಾರ್ಡನ್ ಅಂತ ಹೇಳ್ಬೋದು. ಮನೆ ಸುತ್ತಲೂ ಗಿಡಗಳನ್ನು ಬೆಳೆಸಿರ್ತಾರೆ. ಯಾಕೆಂದರೆ ಪ್ರತಿದಿನ ದೇವ್ರ ಪೂಜೆಗೂ ಬೇಕು, ಹಾಗೆ ಮನೆ ಮುಂದೆ ಹೂವಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತಲ್ವ, ಮನಸ್ಸಿಗೂ ಖುಷಿ. ಹಾಗೆ ಒಳಗಡೆ ಬರ್ತಾ ಇದ್ದೀನಿ. ಇನ್ನೇನು ದೋಸೆ ತಿನ್ನೋ ಸಮಯ. ಅನಗ ಅಲ್ಲೇ ಬೆಕ್ಕನ ಹತ್ರ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾಳೆ. ಸೊ ಆನಂತರ ನಾವು ದೋಸೆ ಎಲ್ಲ ತಿಂದ್ವಿ, ವೀಡಿಯೋ ಮಾಡಿರಲಿಲ್ಲ. ಹಾಗೆ ಇಲ್ಲಿ ಅನಗ ನಿನ್ನೆ ಏನು ರಂಗೋಲಿ ಹಾಕಿದ್ರಲ್ಲ, ಅದನ್ನು ಅವಳು ಆ ಕಲರ್ನೆಲ್ಲ ಮಿಕ್ಸ್ ಮಾಡಿ ಅಲ್ಲೇನೋ ಬೇರೆ ರಂಗೋಲಿ ಹಾಕ್ತೀನಿ ಅಂತ ಶುರು ಮಾಡಿದ್ದಾಳೆ. ಮಕ್ಕಳು ಇದ್ದ ಮೇಲೆ ಅದು ರಂಗೋಲಿ ನೀಟಾಗಿ ಇಡೋಕ್ಕಂತೂ ಬಿಡಲ್ಲ. ಇಲ್ಲಿ ಮಕ್ಕಳೊಂದೇ ಅಲ್ಲ, ಬೆಕ್ಕು ನಾಯಿ ಎಲ್ಲರೂ ಕೂಡ ಆ ರಂಗೋಲಿ ಹಾಕಿದಾಗ ಅದನ್ನು ತುಳಿದು ಹಾಳು ಮಾಡಿಬಿಡ್ತಾರೆ. ಬೆಕ್ಕಂತೂ ಬೇಕು ಬೇಕು ಅಂತ ಹೋಗಿ ಹೋಗಿ ಅದ್ರ ಮೇಲೆ ಕೈ ಹಾಕೋದು, ಕಾಲು ಹಾಕೋದು, ಕುಣಿಯೋದು ಮಾಡ್ತಾ ಇರುತ್ತೆ. ಸೊ ಒಟ್ಟಿನಲ್ಲಿ ರಂಗೋಲಿ ಹಾಳಾಗ್ಬಿಡ್ತು.
ಕಾಲು ತೋರ್ಸು ಫೋಟೋ.
ಅನಗ ನಾನು ವೀಡಿಯೋ ಮಾಡ್ಕೊಡ್ತೀನಿ, ನಾನು ಫೋಟೋ ತೆಕ್ಕೊಡ್ತೀನಿ ಅಂತ ಫೋಟೋ ತೆಗೆದು ತೋರಿಸ್ತಾ ಇದ್ದಾಳೆ, ನೋಡಿ ಹೇಗೆ ಬಂದಿದೆ ಅಂತ. ಒಂದೊಂದು ಸಲ ನಾನೇ ವೀಡಿಯೋ ಮಾಡ್ತೀನಿ ಅಂತ ಅವಳು ಹೇಳ್ತಾಳೆ. ವೀಡಿಯೋ ಮಾಡೋದಕ್ಕೆಲ್ಲ ಗೊತ್ತಾಗಲ್ಲ, ಶೇಕ್ ಶೇಕ್ ಮಾಡಿರ್ತಾಳೆ, ಅಂದರೆ ಬ್ಲರ್ ಆಗಿ ಬಂದಿರುತ್ತೆ. ಬಟ್ ಕೆಲವೊಂದು ಸಲ ಅವಳಿಗೆ ವೀಡಿಯೋ ಮಾಡಬೇಕು, ಅಮ್ಮ ನಾನು ಮಾಡೋದನ್ನು ನೋಡಿಕೊಂಡು ನಾನು ಮಾಡಬೇಕು ಅಂತ ಅಂದ್ಕೊಳ್ತಾಳೆ. ಸೊ ಎಲ್ಲರೂ ತಿಂಡಿ ತಿಂದು ಆ ನಂತರ ಹೊರಗಡೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅಂದರೆ ಒಬ್ಬರು ನಮ್ಮ ಮನೆಯಿಂದ ಹೊರಡೋರಿದ್ದರು, ಅವ್ರನ್ನ ಚಿಕ್ಕ ಮಾವ ಕಳಿಸಿ ಬರೋದಿತ್ತು. ಹಾಗಾಗಿ ನಾವೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆನಂತರ ಕ್ಲೀನಿಂಗ್ ಕೆಲಸ ಒಂಚೂರು ಮಾಡಿ, ಹಾಗೆ ಮತ್ತೆ ಹೊರಗಡೆ ಏನು ಕ್ಲೀನಿಂಗ್ ಮಾಡೋದಿತ್ತು. ಅಂದರೆ ನಿನ್ನೆ ಕಾರ್ಯಕ್ರಮ ಆಯ್ತಲ್ಲ, ಎಲ್ಲ ರಂಗೋಲಿ ಹಾಕಿದ್ದು, ಹೋಮ ಹಾಕಿದ್ದು ಎಲ್ಲ ಇತ್ತು. ಸೊ ಅತ್ತೆ ಜೊತೆ ನಾನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ನೀರು ಹಾಕೋದನ್ನು ಕಂಡುಬಿಟ್ರೆ ಅನಗಂತೂ ಬಿಡೋದೇ ಇಲ್ಲ, ನೋಡ್ತಾ ಇದ್ಲು ಆ ಕಡೆಯಿಂದ. ಆನಂತರ ನಾನೇ ನೀರು ಹಾಕ್ತೀನಿ, ನಾನೇ ಕ್ಲೀನ್ ಮಾಡ್ತೀನಿ ಅಂತ ಬಂದೇ ಬಿಡ್ತಾಳೆ. ಸೊ ಈ ಮಕ್ಳಿಗೆ ನೀರಲ್ಲಿ ಆಟ ಆಡೋದು ಅಂದರೆ ಅಷ್ಟು ಪ್ರೀತಿ, ಹೇಳೋಕ್ಕಾಗಲ್ಲ. ಕ್ಲೀನ್ ಮಾಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಅವಳ ಬಟ್ಟೆ ಅಂತೂ ಅಷ್ಟು ಒದ್ದೆ ಮಾಡ್ಕೊಳ್ತಾ ಇದ್ಲು. ಸೊ ಊರಿಗೆ ಬಂದಾಗ ಏನು ಎಂಜಾಯ್ ಮಾಡ್ತಾಳೋ ಮಾಡಲಿ ಅಂತ ನಾನು ಕೂಡ ಸುಮ್ಮನೆ ಇರ್ತೀನಿ.
ಹಾಗೆ ನಿನ್ನೆ ಕಾರ್ಯಕ್ರಮದ ವಿಡಿಯೋಕ್ಕೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರು. ಕೆಲವೊಬ್ಬರು ಹೇಳ್ತಾಯಿದ್ರು, ನಿಮ್ಮ ಅತ್ತೆ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ, ನೋಡೋದಕ್ಕೆ ಖುಷಿ ಆಗುತ್ತೆ, ನಿಮ್ಮ ಫ್ಯಾಮಿಲಿ ನೋಡೋದಕ್ಕೆ ಖುಷಿ ಆಗುತ್ತೆ. ಅದನ್ನು ಯಾವಾಗಲೂ ನನಗೆ ಊರಿನ ವೀಡಿಯೋಗಳನ್ನು ನೋಡಿದಾಗ ಹೇಳ್ತಾರೆ ಜನ. ನಿಮ್ಮೆಲ್ಲರ ಕಮೆಂಟ್ಗೆ thank you. ನನಗೂ ಕೂಡ ಖುಷಿ ಆಗುತ್ತೆ, ಒಂದು ಸಪೋರ್ಟಿವ್ ಅಥವಾ ಒಂದು ಪಾಸಿಟಿವ್ ಕಮೆಂಟ್ಗಳನ್ನು ನೋಡಿದಾಗ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ಒಂದು ವಿಷಯ ಏನು ಅಂದರೆ, ನಾವು ಕೂಡ ಕೆಲವೊಂದು ಹೊಂದಾಣಿಕೆಗಳನ್ನು ಮಾಡ್ಕೊಂಡು ಹೋದಾಗ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ಅವ್ರು ಹೇಳ್ದಾಗೆ ಕೇಳಿದ್ರೆ ಸೊ ಆವಾಗ ಅತ್ತೆಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಅವರು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ. ನಮ್ಮ ಬಿಹೇವಿಯರ್ ಕೂಡ ಡಿಪೆಂಡ್ ಆಗಿರುತ್ತೆ, ಹೇಗೆ ನಾವು ಬಿಹೇವ್ ಮಾಡ್ತೀವಿ, ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಆವಾಗ ನಾವು ಅವ್ರ ಮಾತು ಕೇಳಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಆಗ ಅವರು ನಮಗೂ ಕೂಡ ನಮ್ಮ ಕೆಲಸದಲ್ಲಿ ಯಾವುದೇ ಆದರೂ ಕೂಡ ವೀಡಿಯೋ ಆಗಲಿ ಏನೇ ಆದರೂ ಕೂಡ ನಮಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಇದು ಒಂದು ಸೀಕ್ರೆಟ್ ಅಂತ ಹೇಳ್ಬೋದು ಅತ್ತೆ ಸೊಸೆ ಚೆನ್ನಾಗಿರಲಿಕ್ಕೆ. ಹಾಗೆ ನಮಗೋಸ್ಕರ ಚಿಕ್ಕ ಮಾವ ಎಳ್ನೀರೆಲ್ಲ ಏನು ತೆಗೆಸಿ ಇಟ್ಟಿದ್ರು, ಅಂದರೆ ಕೊಯ್ಸಿ ಇಟ್ಟಿದ್ರು. ನಾವು ಕುಡಿತಾ ಇದ್ದೀವಿ. ಪ್ರತಿ ಸಲ ಹೋದಾಗಲೂ ಕೂಡ ಚಿಕ್ಕ ಮಾವ ನಮಗೆ ಎಳ್ನೀರು ಪಾರ್ಟಿ ಕೊಡಿಸ್ತಾರೆ. ತೋಟದಲ್ಲಿ ಫ್ರೆಶ್ ಆಗಿರುತ್ತಲ್ವ, ಸೊ ಕೊಯ್ಸಿ ಕೊಡ್ತಾರೆ ನಮಗೆ. ಹಾಗೆ ಇದು ಊಟ ಆದಮೇಲೆ ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಮಾವ ತೊಡೆದೇವು ತಂದಿಟ್ಟಿದ್ರು. ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ ತೊಡೆದೇವು ಅಂದರೆ ಏನು ಅಂತ. ಕಬ್ಬಿನ ಹಾಲಿಂದ ಮಾಡಿರೋದು, ಒಂಥರ ಸ್ವೀಟ್ ದೋಸೆ ಥರ ಇರುತ್ತೆ. ಅಂದರೆ ತುಂಬ ಸ್ವೀಟು ಇರೋದಿಲ್ಲ, ಗರ್ಗರಿಯಾಗಿತ್ತು. ನಾನು ಹಾಗೇನೆ ಹಪ್ಪಳ ತಿಂದಂಗೆ ತಿಂತಾಯಿದ್ದೀನಿ, ನಮಗೆ ತುಂಬಾ ಇಷ್ಟ ಆಗುತ್ತೆ. ಟೀ ಕುಡಿಯೋ ಸಮಯದಲ್ಲಿ ಈ ಥರ ಎಂಜಾಯ್ ಮಾಡ್ತಾಯಿದ್ದೀವಿ. ಈ ಸಲ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ತೆಗ್ದಿರೋದು, ಜಾಸ್ತಿ ವೀಡಿಯೋ ಮಾಡಿರಲಿಲ್ಲ.
ಫ್ರೆಂಡ್ಸ್, ಇವಾಗ ನಾವು ಇಲ್ಲೇ ನಮ್ಮ ಕೇರಿ ಸುತ್ತಕ್ಕೆ ಹೋಗ್ತಾ ಇದ್ದೀವಿ. ಏನಂದರೆ ನಂದು ಒಂದಷ್ಟು ಡ್ರೆಸ್, ಎರಡು ಡ್ರೆಸ್ ಮಟೀರಿಯಲ್ ಇತ್ತು, ಸ್ಟಿಚ್ ಮಾಡಿಸೋಣ ಅಂತ. ಈ ಸಲ ಊರಲ್ಲೇ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಒಂದು ಸಲ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಚೂಡಿ ಹೊಲಿಸ್ತಾ ಇದ್ದೀವಿ.
ಸೊ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಈ ಥರ ಕಳೀತು. ಸಂಜೆ ಕೇರಿಯಲ್ಲಿ ಕೆಲವೊಬ್ರು ಮನೆಗೆ ಹೋಗಿ ಮಾತಾಡ್ಕೊಂಡೆಲ್ಲ ಬಂದ್ವಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸೊ ಇದು ಮತ್ತೆ ಮಾರನೇ ದಿನದ ವ್ಲಾಗು. ಇವತ್ತು ಇಲ್ಲಿಂದ ನಾವು ಅಮ್ಮನ ಮನೆ ಕಡೆ ಹೊರಡ್ತೀವಿ. ನಮ್ಮ ಅತ್ತೆನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ನಾವೆಲ್ಲರೂ ಆನಂತರ ಅಮ್ಮನ ಮನೆಗೆ ಹೋಗಿ ಅಮ್ಮನ್ನ ಕರ್ಕೊಂಡು ಸೋಂದ ಮಠಕ್ಕೆ ಹೋಗೋದಿತ್ತು. ಆವಾಗ ಅಲ್ಲಿ ತುಂಬ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು. ನಮ್ಮ ಕಡೆಯವ್ರಿಗೆಲ್ರಿಗೂ ಗೊತ್ತೇ ಇರುತ್ತೆ. ಹಾಗೆ ನಾನು ಸುಮಾರು ಜನ ವ್ಯೂವರ್ಸ್ ಮಾತಾಡಿದ್ದಾರೆ ಗುರ್ತಿಡಿದು. ಸೊ ತುಂಬಾ ಖುಷಿಯಾಗಿತ್ತು. ಆ ವ್ಲಾಗನ್ನೆಲ್ಲ ನಾನು ಮುಂದೆ ಹಂಚ್ಕೊಳ್ತಾ ಹೋಗ್ತೀನಿ. ಇವಾಗ ಅಮ್ಮನ ಮನೆಗೆ ಬಂದು ತಲುಪಿದ್ದೀವಿ. ಸೊ ಮುಂದೆ ಮತ್ತಷ್ಟು ವ್ಲಾಗ್ಗಳೆಲ್ಲ ಬರೋದಿದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.